ಮಾಧ್ಯಮ ಮಿತ್ರರೇ, ಏನು ನಿನ್ನೆ ಮೂವತ್ತೊಂದನೇ ವಾರ್ಡ್ನ ತಿಮ್ಸನಗರದಲ್ಲಿ ಮಾಜಿ ಶಾಸಕರು ಜೆ ಕೆ ಕೃಷ್ಣಾರೆಡ್ಡಿ ಅವರು, ಮಾಜಿ ಸಂಸದರಾದ ಮುನ್ಸಾಮಣ್ಣ ಅವರು, ವೇಣುಗೋಪಾಲ್ ಅವರು ಹಾಗೂ ನಾವು ಎಲ್ಲರೂ ಸೇರಿ ಏನು ಈ ಚಿಂತಾಮಣಿ ನಡೀತಾ ಇರುವಂಥ ಅಕ್ರಮ, ಅನ್ಯಾಯ ಹಾಗೂ ರೈತರಿಗೆ ಆಗಿರುವಂಥ ಅನ್ಯಾಯಗಳನ್ನು ಖಂಡಿಸಿ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಆ ಒಂದು ಪ್ರೆಸ್ ಮೀಟಲ್ಲಿ ನಾವು ಕೇಳಿದ್ದು ಮಾನ್ಯ ನಮ್ಮ ಶಾಸಕರು ಹಾಗೂ ಮಂತ್ರಿಗಳಾದ ಸುಧಾಕರ್ ಅವ್ರ ಬಗ್ಗೆ ನಾವು ಕೇಳಿದ್ವಿ, ಏನಿಲ್ಲಿ ಸರ್ಕಾರ ಇದೆಯಾ, ಸತ್ತೋಗಿದೆಯಾ, ಪೊಲೀಸ್ ವ್ಯವಸ್ಥೆ ಯಾಕೆ ಇಷ್ಟು ಹದಗೆಟ್ಟಿದೆ, ಇದನ್ನ ಶಾಸಕರಾದಂಥ ತಾವು ಸರಿಪಡಿಸಿ ಮುಂದೆ ಬರುವಂಥ ದಿನಗಳಲ್ಲಿ ಇಂಥ ಅನ್ಯಾಯ ಅಕ್ರಮಗಳು ಆಗ್ದಿರಾ, ಮುಂದೆ ಬರುವಂಥ ದಿನಗಳಲ್ಲಿ ಜನ ಸುಖಶಾಂತಿಯಿಂದ ಇರ್ಬೇಕಂತೇಳಿ ಎಲ್ರಿಗೂ ಕರೆದು ಇನ್ಮೇಲೆ ಈ ತರ ಮಾಡಿದ್ರೆ ಏನು ಎಪ್ಪತ್ತೈದು ವರ್ಷಗಳಾಗಿರುವಂಥವ್ರ ಮೇಲೆ ಎಫ್ ಐ ಆರ್ ಮಾಡುವಂಥದ್ದು, ಬೆಡ್ ಬೆಡ್ಡಲ್ಲೇ ಮಲಗಿರುವಂತ ಎರಡು ವರ್ಷಗಳಿಂದ ಬೆಡ್ಡಲ್ಲಿ ಮಲಗಿರುವಂಥವ್ರ ಮೇಲೆ ಎಫ್ ಐ ಆರ್ ಮಾಡುವಂಥದ್ದು, ಇಂಥ ಅನ್ಯಾಯಗಳನ್ನ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರೆಸ್ ಮೀಟ್ ಕರೆದಿದ್ವಿ. ಅದು ಪ್ರೆಸ್ ಮೀಟ್ ಆಯಿತು. ಆದ್ರೆ ಏನು ಇವತ್ತು ನಮ್ಮ ಸ್ನೇಹಿತರೆ ಅನ್ಕೊಳ್ರಿ, ಅವರು ನಮ್ಮ ಸ್ನೇಹಿತರೆ, ನಾವು ಮೊದಲಿಂದ ಪರಿಚಯಸ್ಥರೆ, ಇದೇ ಚಿಂತಾಮಣಿಯಲ್ಲಿ ಬಿಟ್ಟದ್ದು ಬೆಳೆದಿದ್ದು, ಅವ್ರು ಯಾಕೆ ಬೆಳೆದ್ರು ನಾವ್ ಯಾಕೆ ಬೆಳೆದ್ರು ಅವ್ರಿಗೂ ಗೊತ್ತು, ಅವ್ರು ಹೆಂಗ್ ಬೆಳೆದ್ರು ನಮಗೂ ಗೊತ್ತು. ನಮ್ಮ ಬೀಡಾ ಶ್ರೀನಿವಾಸ್ ಅವರು ನಮ್ಮ ಲೋಕಸಭಾ ಸದಸ್ಯ ಲೋಕಸಭಾ ಮಾಜಿ ಸದಸ್ಯರಾದ ಮುನ್ಸಾಳ ಅವ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಕರೆದು, ಏಯ್ ಮುಟ್ಟಾಳ, ಏಯ್ ಇವನು ಯಾರೋ ಮುಚ್ಚು ಡ್ಯಾಶ್ ಗೊತ್ತಿಲ್ಲ ಏನೋ ನಾನು ಅಂತ ಮಾತಾಡ್ತಾರೆ. ಸ್ನೇಹಿತರಾದ ಬೀಡಾ ಶ್ರೀನಿವಾಸ್ ಅವರೇ, ನಾವು ನೀವು ಏನ್ ತಾವು ಹಮಾಲಿ ಕೆಲಸ ಮಾಡಿದ್ರಿ, ನಾನು ಗಾರೆ ಕೆಲಸ ಮಾಡಿದೆ, ಅದೇ ತರ ಮುನ್ಸಾಮಣ್ಣ ಕೂಡ ಗಾರೆ ಕೆಲಸನೇ ಮಾಡಿರೋದು. ಅವರೇನು ಹುಟ್ಟ ಏನು ಶ್ರೀಮಂತರಲ್ಲ, ನಿಮ್ಮಂಗೆ ನಮ್ಮಂಗೆ ಅವ್ರು ಕೂಡ ಬೆಳೆದು ಬಂದಂತ ಅದೇ ತಿಳ್ಕೊಳ್ಳಿ. ಏನು ಮುಟ್ಟಾಳ, ಏಯ್ ಓಯ್ ಇವು ಬಿಟ್ಬಿಡ್ರಿ. ಯಾರು ಮುಟ್ಟಾಳರು ಮುಂದೆ ಬರುವಂತ ದಿವಸಗಳು ಯಾರು ಮುಟ್ಟಾಳರಾಗ್ತಾರೆ ಚಿಂತಾಮಣಿ ತಾಲೂಕಲ್ಲಿ, ಯಾರು ಮುಟ್ಟಾಳನಾಗಿ ನೋಡ್ತಾರೆ ಜನ ಮುಂದೆ ಬರುವ ದಿವಸಗಳಲ್ಲಿ ಗೊತ್ತಾಗತ್ತೆ. ಅದ್ರ ಬಗ್ಗೆ ಚರ್ಚೆ ಬೇಡ. ನನಗೆ ನನ್ನ ಸ್ನೇಹಿತರ ತಾವು ಈ ತರ ಎಲ್ಲ ಒಂದು ದಲಿತ ಸಂಘಟನೆಯಲ್ಲಿ ಉನ್ನತ ಸ್ಥಾನವನ್ನು ಗಿಟ್ಸ್ಕೊಂಡಿದ್ದೀರಾ, ಒಂದು ಸಂಘಟನೆಯನ್ನು ಬಲವಾಗಿ ಬೆಳೆಸ್ತಾ ಇದ್ದೀರಾ, ನಮಗೂ ಸಂತೋಷ ಆಗತ್ತೆ. ಆದ್ರೆ ತಮ್ಮ ಪದಬಳಕೆಯಲ್ಲಿ ಇತಿಮಿತಿ ಇರಬೇಕು. ಆ ಇತಿಮಿತಿ ಇಲ್ದಿರ ಮುಂದೆ ಬರುವಂತ ದಿವಸ ಇದೇ ರೀತಿ ಆದಲ್ಲಿ ಯಾವುದೇ ಒಂದು ಸಂಘಟನೆಯಲ್ಲಿ ತಾವು ಸೂಕ್ತವಾದ ಜವಾಬ್ದಾರಿಯನ್ನು ತಗೊಂಡಾಗ ಅದಕ್ಕೆ ನ್ಯಾಯ ಕೊಡಲು ಆಗೋದಿಲ್ಲ. ಆದ್ರಿಂದ ಇದನ್ನೆಲ್ಲ ರೆಡಿ ಮಾಡ್ಬೇಕು. ಮತ್ತೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ತಾವೇನೋ ಹೇಳಿದಿರ, ಏನು ಒಂದು ಇದು ತಗೊಂಡು ಮುನ್ಸಾಮಣ್ಣ ಅವ್ರ ಬಗ್ಗೆ ಒಂದು ಇದು ತೋರಿಸ್ರಿ, ಒಂದು ಶೀಟು. ಆ ಶೀಟಲ್ಲಿ ಅವ್ರ ಫೋಟೋ ಇತ್ತು, ಆ ಏನೇನು ಎಫ್ ಐ ಆರ್ಗಳಾಗಿದೆ ಅದ್ರ ಬಗ್ಗೆ ಎಲ್ಲ. ಏನಕ್ಕಾಗಿದೆ ಎಫ್ ಐ ಆರ್ಗಳು ಅನ್ಕೊಂಡಿದ್ದೀರಾ?
ಕೊಲೆ ಸುಲಿಗೆ ಅಲ್ಲ, ಅವೆಲ್ಲನೂ ಕೊಲೆ ಸುಲಿಗೆ ಮಾಡಿರೋದಲ್ಲ. ಯಾರೋ ಒಬ್ಬ ರೈತನಿಗೆ ಅನ್ಯಾಯ ಆಗಿದ್ರೆ ಶ್ರೀನಿವಾಸಪುರ ತಾಲೂಕಲ್ಲಾಗಿರ್ಬೋದು, ಹೊಸಕೋಟೆ ತಾಲೂಕಲ್ಲಾಗಿರ್ಬೋದು, ಇನ್ನೆಲ್ಲಾದ್ರೂ ಆಗಿರ್ಬೋದು, ಇಡೀ ಈ ದೇಶದಲ್ಲಿ ಎಲ್ಲಾದ್ರೂ ಹೋಗ್ತಾರೆ ಅವರು. ಅವ್ರಿಗೆ ಅಧಿಕಾರ ಇದೆ. ಸಂವಿಧಾನದಲ್ಲಿ ಅನ್ಯಾಯ ಆಗ್ಬೇಕಾದ್ರೆ ಯಾವುದೇ ವ್ಯಕ್ತಿ ಎಲ್ಲಿಗೆ ಹೋಗಿ ಅವರ ಒಂದು ಹಕ್ಕನ್ನ ನಿಂತು ಕೇಳೋ ಹಕ್ಕಿದೆ. ಅಲ್ಲೇ ಹೋಗಿ ಅವರ ಹಕ್ಕನ್ನು ಕೇಳಿದ್ದಾರೆ. ಆ ಹಕ್ಕನ್ನು ಕೇಳಿದಾಗ ನಮ್ಮ ಹಕ್ಕು ಚಲಾವಣೆ ಆಗದೆ ಇದು ಪಕ್ಷದಲ್ಲಿ ಗಲಾಟೆನೂ ಮಾಡಿದ್ದಾರೆ. ಆಗಾಗಿರುವಂತ ಎಫ್ ಐ ಆರ್ ಹೋಗಿ ತಾವೇನ್ ತೋರಿಸಿದ್ರ ಶೀಟು, ಆ ಶೀಟ್ನ ಹೋಗ್ಬಿಟ್ಟು ಎಲ್ಲೆಲ್ಲ ಎಫ್ I R ಆಗಿದೆ, ಅಲ್ಲಿ ಏನಕ್ಕೆ ಎಫ್ I R ಆಗಿದೆ ಒಂದ್ಸಲಿ ಓದ್ಕೊಳ್ಳಿ ನೋಡಿ, ಆಗ ಗೊತ್ತಾಗತ್ತೆ ಅದೇನು ಅಂತ. ಅದು ಬಿಟ್ಟು ತಾವು ಏನೋ ಅವರು ದೊಡ್ಡ ಕ್ರಿಮಿನಲ್ ತರ ನೀವು ಫೋಟೋ ತೋರಿಸ್ಬಿಟ್ಟು ಅವ್ರೇನೋ ದೊಡ್ಡ ಮುಚ್ಚು ಮುನ್ಸಾಮಿ ಅಂದ್ರೆ ಮುಚ್ಚು ಮುನ್ಸಾಮಿನೇ ಯಾರಿಗೆ ಯಾರಿಗೆ ಮುಚ್ಚು ಮುನ್ಸಾಮಿ ಗೊತ್ತಾ? ಯಾರು ಅನ್ಯಾಯ ಮಾಡ್ತಾರೆ, ಯಾರು ಅಕ್ರಮ ಮಾಡ್ತಾರೆ, ಯಾರು ಈ ಬಡವರಿಗೆ ರೈತರಿಗೆ ಅನ್ಯಾಯದ ಪರ್ವ ಅನ್ಯಾಯವನ್ನು ಮಾಡ್ತಾರೆ, ಅವ್ರು ಮುಚ್ಚು ಮುನ್ಸಾಮಿನೇ. ನಿಜಾನೇ ಅವರು ಅಂದ್ರೆ ನಾವು ಒಪ್ಕೊಂತೀವಿ, ಯಾರು ಅನ್ಯಾಯ ಮಾಡ್ತಾರೆ ಅವ್ರು ಮುಚ್ಚು ಮುನ್ಸಾಮಿನೇ. ಯಾರು ನಮ್ಗೆ ಸಹಾಯ ಮಾಡ್ತಾರೆ, ಯಾರು ಬಡವರು ಅನ್ಯಾಯಕ್ಕೆ ಹೋಗ್ಬಿಟ್ಟು ಸ್ಪಂದಿಸ್ತಾರೆ ಅಂತವ್ರಿಗಲ್ಲ. ನಾನು ಜಾಸ್ತಿ ಮಾಡೋಕ್ ಮಾತಾಡಕ್ ಹೋಗಲ್ಲ ಶ್ರೀನಿವಾಸ ಅಣ್ಣ ಅವರೇ, ವಿನಮ್ರತವಾಗಿ ಹೇಳ್ಕೊಂತ ಇದ್ದೀನಿ. ತಾವೇನು ಈ ಈ ಸ್ಲ್ಯಾಗು ಬಳಕೆ ಮಾಡ್ತಾ ಇದ್ರ, ಮುಂದೆ ಬರುವಂತ ದಿವಸಗಳ ಈ ಸ್ಲ್ಯಾಗ್ ಬಿಟ್ಬಿಡ್ಬೇಕು. ಇಲ್ಲ ಅಂದ್ರೆ ತಾವೇನ್ ಹೇಳ್ತಾ ಇದ್ರ ಅದೇ ಅದೇ ಸ್ಲ್ಯಾಗ್ ಅಲ್ಲಿ ಜನ ಮಾತಾಡೋ ಮಟ್ಟಕ್ಕೆ ಬಂದ್ಬಿಟ್ರೆ ಮತ್ತೆ ಅದು ನಮ್ಗೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇಷ್ಟ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.